Hi guys, welcome back to my channel. Shivaratri ಹಬ್ಬದ ವ್ಲಾಗ್ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಉಜ್ಜುತ್ತಾ ಇದ್ದೀನಿ. ನಾನ್ ವೆಜ್ ಮಾಡಿದ್ದೆ ಅಂದ್ಬಿಟ್ಟು ಇವತ್ತು ಖಾಲಿ ಮಾಡ್ಬೇಕಂದ್ಬಿಟ್ಟು ಉಜ್ಜುತ್ತಾ ಇದ್ದೀನಿ ನೋಡಿ ಇಲ್ಲಿ. ಮತ್ತು ಗ್ಯಾಸ್ ಮತ್ತು ಪ್ರಿಪ್ರೇಷನ್ಗೆ ಅಂತ ಸ್ವಲ್ಪ ಹೂಗಳು ತಂದೆ. ತುಂಬ ದಿನದಿಂದ ಶಿವರಾತ್ರಿ ಮಾಡ್ತಾ ಅಂದರೆ ಒಂದು ಟೂ ಇಯರ್ಸಿಂದ ಶಿವರಾತ್ರಿ ಮಾಡ್ತಾಯಿದ್ದೀವಿ. ಇವತ್ತು ಬಾಳೆಹಣ್ಣಿದೆ ಇಲ್ಲಿ, ಫ್ರಿಜ್ಜಿಗೆ ಹೂವೆಲ್ಲ ಇಟ್ಟಿದ್ದೀನಿ. ಹೂವು ರೇಟ್ ಎಷ್ಟು ರೇಟ್ ಆಗಿದೆ ಅಂದರೆ ಇಮ್ಯಾಜಿನೇಷನ್ ಕೂಡ ಮಾಡೋಕ್ಕಾಗಲ್ಲ. ಅರವತ್ತು ರೂಪಾಯಿ ಇರೋದೆಲ್ಲ ಎಂಬತ್ತು ಎಂಬತ್ತು ರೂಪಾಯಿ ನೂರು ರೂಪಾಯಿ ಆಗಿದೆ. ಸೊ ನಾನೊಂದಿಷ್ಟು ತೊಗೊಂಬಂದಿದ್ದೀನಿ. ಎಲ್ಲ ಕಲರು ಒಂದೊಂದು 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 ಎರಡೆರಡು ಮೊಳ ತೊಗೊಂಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ನಾಳೆ ಏನೇನಾಗುತ್ತೆ ಅನ್ನೋದನ್ನ ನೋಡೋಣ. ಇವಾಗ ಟೈಮ್ ಆಗಲೇ ಹನ್ನೊಂದು ಗಂಟೆ ಆಗಿದೆ. ನಾನು ಇವಾಗ ದೇವ್ರ ಮನೆ ನಾಳೆ ಕ್ಲೀನ್ ಮಾಡ್ಕೊತೀನಿ. ನಾಳೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್. ನೈಟ್ ಆಲ್ರೆಡಿ ಲೆವೆನ್ ತರ್ಟಿ ಆಗಿತ್ತು. ಮಲಗೋ ಅಷ್ಟರಲ್ಲಾಗಲೇ ಟ್ವೆಲ್ ತರ್ಟಿ ಆಯಿತು. ಸೊ ಗಲಾಟೆ ಮಾಡಬಾರ್ದು ಅಂದ್ಬಿಟ್ಟು ಸೈಲೆಂಟಾಗಿ ಮಾಡ್ತಾಯಿದ್ದೆ. ಯಾಕಂದರೆ ಮಲ್ಕೊಂಡಿದ್ರಾಗಲೇ ನಾನ್ ವೆಜ್ ತಿಂದಿರೋದ್ರಿಂದ ಒಂದು ಸ್ಪ್ರೈಟು, ಇದು ಚಿಕ್ಕದು, ನಾನು ಒಬ್ಬಳೇ ಕುಡಿಯೋದ್ರಿಂದ ಒಂದು ಸ್ವಲ್ಪ ಚಿಕ್ಕದು ಎತ್ತಿಟ್ಟಿದ್ದೆ, ಅದು ಆಚೆನೇ ಬಿಟ್ಟಿದ್ದೆ. ಅದನ್ನು ಒಳಗಡೆ ಇಟ್ಟು ಹೋಗ್ತಾ ಇದ್ದೀನಿ. ಇದು ಫ್ರಿಜ್ ಮ್ಯಾಗ್ನೆಟ್ ತುಂಬ ಕ್ಯೂಟಾಗಿದೆ, ಲೈಕ್ ನಾವಿಬ್ಬರು ಅನ್ನೋ ಥರ ಒಂದು ತರಿಸ್ಕೊಂಡಿದ್ದೆ, ನಂಗೆ ಇಷ್ಟ ಆಯಿತು. ಸೊ ಇದು ಮುಗಿಸ್ಕೊಂಡು ಹೋಗಿದೆ, ಅವ್ರು ಆಲ್ರೆಡಿ ಮಲ್ಕೊಂಬಿಟ್ಟಿದ್ರು. ಸೊ ಬೆಳಗ್ಗೆ Guys, welcome back to my channel. Good morning. ಇವಾಗ ಎಂಟೂವರೆ ಒಂಬತ್ತು ಗಂಟೆ ಆಗಿದೆ. ಏನಕ್ಕಂದರೆ ಇವತ್ತು ರಜಾ ಇದೆಯಲ್ಲ ಎಲ್ರಿಗೂ, ಸೊ ಸ್ವಲ್ಪ ಲೇಟ್ ಆಯಿತು, ನೈಟ್ ಲೇಟ್ ಆಯ್ತಲ್ಲ ಅದಕ್ಕೆ. ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವಾಗ ಸ್ವಲ್ಪ ಕೆಲಸ ಸ್ಟಾರ್ಟ್ ಮಾಡಬೇಕು, ಸ್ವಲ್ಪ ವಾಕ್ ಮಾಡಬೇಕು, ವರ್ಕೌಟ್ ಮಾಡಬೇಕು. ಸೊ ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಇವತ್ತೆಲ್ಲ ಹೇಗಿರುತ್ತೆ, ಏನು ಟೆಂಪಲ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ಯಾವ ಟೆಂಪಲ್ಗೆ ಹೋಗ್ತೀವಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ನಮ್ಮ ಮನೇಲಿ ಯಾವ ಥರ ಶಿವರಾತ್ರಿ ಆಚರಿಸ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ನಾನು ಒಬ್ಬಳೇ ತಿಂಡಿ, ನನ್ನ ಹಸ್ಬೆಂಡ್ ಉಪವಾಸ ಇದ್ದಾರೆ. ನಮ್ಮ ಮನೇಲೆಲ್ಲ ಉಲ್ಟಾ, ಅವರೆಲ್ಲ ಹಬ್ಬಕ್ಕೂ ಉಪವಾಸ ಇರ್ತಾರೆ, ನಾನು ಎಲ್ಲ ಹಬ್ಬಕ್ಕೂ ಚೆನ್ನಾಗಿ ತಿಂತೀನಿ. ಓಕೆ ಬನ್ನಿ, ಇವತ್ತು ಹೇಗಿರುತ್ತೆ ಅಂತ ತೋರಿಸ್ತೀನಿ.
ಏನಂದರೆ ಫಟಾಫಟ ಅಂತ ಮನೆ ಒರೆಸಿ, ಅವ್ರಿಗೆ ವರ್ಕ್ ಫ್ರಮ್ ಹೋಮ್ ಇತ್ತು ನನ್ನ ಹಸ್ಬೆಂಡ್ಗೆ. ಸೊ ಅವರು ರೂಮಲ್ಲಿ ಕೆಲಸ ಮಾಡ್ತಾಯಿದ್ರು. ನಾನು ಓಕೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ರೊಟ್ಟಿ ಎಲ್ಲ ಮಾಡ್ಕೊಂಡು ತಿಂದು ಕೆಲಸ ಸ್ಟಾರ್ಟ್ ಮಾಡಿದೆ. ನಾನು ಬೇಗ ಬೇಗ ಮನೆ ಒರೆಸ್ಬಿಡೋಣ ಅಂದ್ಬಿಟ್ಟು ಕಸ ಎಲ್ಲ ಹೊಟ್ಕೊಂಡು ಸ್ಪೀಡಾಗಿ ಮನೆಯೆಲ್ಲ ಒರೆಸ್ಕೊಂಡು ನಾನು ರೆಡಿ ಮಾಡಿದರೆ ಲೈಕ್ ಅವರು ಪೂಜೆ ಅಷ್ಟ್ರಲ್ಲಿ ಬರ್ತಾರೆ ಅಂದ್ಬಿಟ್ಟು ನಾನು ಮನೆಯೆಲ್ಲ ಒರೆಸ್ತಾ ಇದ್ದೆ. ನಾನು ಬೆಳಗ್ಗೆ ತಿಂದಿದ್ದೆ, ಮಧ್ಯಾಹ್ನ ಏನು ತಿನ್ನೋಕೆ ಹೋಗಲಿಲ್ಲ. ಸೊ ನಂದು ಶಿವರಾತ್ರಿ ಈ ಥರ ಇತ್ತು. ಈ ಥರ ಒಬ್ಬಳೇ ಒಬ್ಬಳೇ ನಂಗೊಂದು ಸ್ವಲ್ಪ ಮನೆ ಕ್ಲೀನಾಗಿರಬೇಕು ಅಂದರೆ ಅಲ್ಲಲ್ಲಲ್ಲೇ ಇಡೋ ಥರ ಎಲ್ಲ ಇಷ್ಟ ಆಗಲ್ಲ, ಎಲ್ಲ ಖಾಲಿ ಖಾಲಿ ಖಾಲಿನೇ ಇರಬೇಕು. ನಾನು ಡೆಕೋರೇಟಿವ್ ಐಟಮ್ಸ್ ಅಂತ ಏನೂ ತಂದಿಲ್ಲ. ನಾನು ಹಳೆ ವ್ಲಾಗಲ್ಲೂ ನೋಡಿರ್ಬೋದು ನೀವು, ನಾನು ಆ ಥರ ಎಲ್ಲ ಯಾವುದನ್ನು ಇಟ್ಕೊಂಡಿಲ್ಲ. ನೋಡೋಣ ಇನ್ನು ಮುಂದೆ ಆದರೆ ತೊಗೊತೀನಿ. ಅಂದರೆ ಆ ಥರ ಎಲ್ಲ ತುಂಬ ಜಾತ್ರೆ ಥರ ಎಲ್ಲ ಏನು ತೊಗೊಳ್ಳಲ್ಲ, ಆದರೆ ಒಂದು ಫ್ಲವರ್ದೊಂದು ಬೊಕ್ಕೆ ತೊಗೊಳ್ಬೋದೇನೋ ಅಷ್ಟೇ. ಸೊ ನಮ್ಮದು ಸ್ವಂತ ಮನೆ ಅಂತ ಆದರೆ ನಾವೆಲ್ಲ ತೊಗೊಳಕ್ಕೆ ಇಷ್ಟ ಆಗುತ್ತೆ.
ಗಾಯ್ಸ್, ಇವಾಗ ಮನೆಯೆಲ್ಲ ಒರೆಸಿ ಆಯಿತು.
ನನಗೆ ಬಾಡಿಗೆ ಮನೆಗಳಲ್ಲೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ.
ಸ್ನಾನಕ್ಕೆ ಹೋಗ್ಬೇಕು. ನೋಡಿ ನನ್ನ ಅವಸ್ಥೆ ಹೆಂಗಾಗಿದೆ ಇವತ್ತು ಅಂತ. ಸೊ ಸ್ನಾನಕ್ಕೆ ಹೋಗೋ ಮುಂಚೆ ಒಂದು ಸ್ಕ್ರಬ್ ಮಾಡ್ಕೋತೀನಿ. ಇಲ್ಲೇ ಅಂಗಡಿಯಲ್ಲಿ ತೊಗೊಂಡಿರೋದು, ಅಂದರೆ ಮೆಡಿಕಲ್ ಸ್ಟೋರಲ್ಲಿ ತೊಗೊಂಡಿದ್ದೆ. ಈ ಸ್ಕ್ರಬ್ ಮಾಡ್ಕೋತೀನಿ. ಈ ಸ್ಕ್ರಬ್ ಅಂತ ಇದೆ, ಚೆನ್ನಾಗಿದೆ, ಪರವಾಗಿಲ್ಲ. ಸೊ ಇದನ್ನು ಮಾಡಿಕೊಂಡು ಸ್ನಾನಕ್ಕೆ ಹೋಗಿ ಸ್ನಾನದಿಂದ ಬಂದು ನಿಮಗೆ ಸಿಗ್ತೀನಿ.
ಇವಾಗ ಜಸ್ಟ್ ಸ್ನಾನ ಮುಗಿಸ್ಕೊಂಡ್ಬಂದೆ. ಆದರೂ ಗ್ಲೋಯಿಂಗ್ ಬೇರೆ, ನಾವು ಸ್ನಾನ ಮಾಡಿ ಬಂದಾಗ ಏನಾದರೂ ಫೇಸ್ಗೆ ಏನಾದ್ರು ಹಾಕಿ. ಸೊ ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋ ಮಾಯ್ಶ್ಚರೈಸರ್ ಬಂದು ಯಾವುದು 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 ಎಮಿಲ್ ಎಮಿಲಿ ಎಮಿಲಿನಿ ಅನ್ನೋದು, ಅದು ಬೇಕಾದ್ರೆ ನಾನು ಹಾಕಿರ್ತೀನಿ ನೋಡಿ. ಇಲ್ಲಿ ನಾನು ಶಿವನ ವಾಶ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಒಂದು ಮೂರು ವರ್ಷದಿಂದ, ಇದು ನನ್ನ ಫ್ರೆಂಡ್ ನನಗೆ ಕೊಟ್ಟಿದ್ದು, ಅದನ್ನು ನಾನು ಮೂರು ವರ್ಷದಿಂದ ಇಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಶಿವರಾತ್ರಿಗೆ ನನಗೆ ಬೇರೆ ಎಲ್ಲ ಕಡೆ ಹೋಗ್ಬೇಕಂದ್ರೆ ಇಷ್ಟ ಆಗಲ್ಲ, ಮನೇಲೇ ಪೂಜೆ ಮಾಡಿ ಹೋಗ್ಬೇಕನ್ಸುತ್ತೆ. ಸೊ ನಾನು ಯಾವ ಥರ ಮಾಡಿದ್ದೀನಿ, ಎಲ್ಲ ಪಾತ್ರೆಗಳೆಲ್ಲ ತೊಳೆದು ಕ್ಲೀನ್ ಮಾಡಿದ್ದೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಇಷ್ಟು ಮಾಡಿದ್ದೀನಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು. ವೀಡಿಯೋ ಮಾಡ್ಕೊಳ್ಳೋದಕ್ಕೆ ನನಗೆ ಇಡೋದಕ್ಕಾಗಲಿಲ್ಲ ಅಲ್ಲಿ. ಸೊ ಅಂದರೆ ನಂಗೆ ವೀಡಿಯೋ ಮಾಡ್ಕೊಡೋದಕ್ಕೂ ಯಾರೂ ಇರಲಿಲ್ಲ, ಅದಕ್ಕೋಸ್ಕರ ವೀ ಡೆಕೋರೇಷನ್ ಅಂದರೆ ಲೈಕ್ ಎಲ್ಲ ಅಲಂಕಾರ ಆದಮೇಲೆ ತೋರಿಸ್ತಾ ಇದ್ದೀನಿ. ಪೂಜೆ ಒಂದು ಮಾಡಬೇಕು, ಇಷ್ಟು ಅಲಂಕಾರ ಆಗಿದೆ. ಬನ್ನಿ ನಾನು ನೆಕ್ಸ್ಟ್ ಪೂಜೆ ಎಲ್ಲ ಆದಮೇಲೆ ಏನಾಯ್ತು ಅಂದರೆ ನಂಗೆ ತುಂಬ ಹೊಟ್ಟೆ ಹಸಿತ್ತು. ಅಮ್ಮ ಊರಿಂದ ನನಗೆ ಎಣ್ಣೆ ಕಾಳು ಕೊಟ್ಟು ಕಳಿಸಿದ್ರು, ಮತ್ತು ಕಲ್ಲಂಗಡಿ ಹಣ್ಣಿತ್ತು, ಅದನ್ನು ತಿಂದ್ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಆಮೇಲೆ ನಾವು ದೇವಸ್ಥಾನಗಳಿಗೆ ಆರು ಗಂಟೆಗೆ ಮನೆಯಿಂದ ಹೊರಟ್ವಿ. ಇಲ್ಲಿ ಫಸ್ಟು ಸ್ಟಾರ್ಟಿಂಗ್ ನಮಗೆ ಸಿಕ್ಕಿದ್ದು ಮಾ ಮನೆ ಹತ್ರನೇ ಒಂದು ದೇವಸ್ಥಾನದಲ್ಲಿ ಈ ಥರ ಮಾಡಿ ಪೂಜೆಗಳನ್ನ ಮಾಡಿಸ್ತಾಯಿದ್ರು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಆ ದೇವಸ್ಥಾನ ಮುಗಿಸ್ಕೊಂಡು ನಾವು ಅಲ್ಲೇ ಇನ್ನೊಂದು ಶಿವನ ದೇವಸ್ಥಾನ ಇತ್ತು, ಅದು ಮಾರಮ್ಮ ಟೆಂಪಲ್, ಅಲ್ಲಿ ಮಾಡಿದ್ರಷ್ಟೆ. ಸೊ ನಾನು ಅಲ್ಲೇ ಮುಗಿಸ್ಕೊಂಡು ಇನ್ನೊಂದು ಶಿವನ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲಿ ಮಕ್ಳದ್ದು ಡ್ಯಾನ್ಸ್ ಎಲ್ಲ ಇಟ್ಟಿದ್ರು, ಅದೆಲ್ಲ ನೋಡಿಕೊಂಡು ಫೈನಲಿ ದೇವ್ರ ದರ್ಶನಕ್ಕೆ ಹೋದರೆ ತುಂಬ ಕ್ಯೂ ಇತ್ತು, ಅಂದರೆ ತುಂಬ ಲಾಂಗ್ ಕ್ಯೂನೇ ಇತ್ತು. ಸೊ ಅದು ನಾವು ಕ್ಯೂಗೆಲ್ಲ ಹೋಗಲಿಲ್ಲ, ಡೈರೆಕ್ಟ್ ಹಂಗೆ ದೇವ್ರನ್ನ ನೋಡ್ಕೊಂಡು, ಯಾಕಂದರೆ ನಾವು ಬೇರೆ ಕಡೆ ಹೋಗೋದಿತ್ತು. ಸೊ ಅದಕ್ಕೋಸ್ಕರ ಅಲ್ಲಿ ದರ್ಶನ ಹಂಗೆ ಮುಗಿಸ್ಕೊಂಡ್ವಿ. ಅಲ್ಲಿ ಸ್ವಲ್ಪ ಪ್ರಸಾದ ಸಿಕ್ತು. ನಮ್ಮ ಮನೆಯವರು ಉಪವಾಸ ಇರೋದ್ರಿಂದ ಅವರಿಗೆ ನಾನು ಪ್ರಸಾದ ಕೊಟ್ಟೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಅಕ್ಕನ ಮಗ ಮೂರು ಜನನೂ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೊರಟ್ವಿ. ಅದು ಸ್ವಲ್ಪ ದೂರ ಇದೆ, ಅಲ್ಲಿಗೆ ಹೊರಟ್ವಿ. ಇದು ನಂದು ಔಟ್ಫಿಟ್ಟು ಹಬ್ಬದ್ದು, ನಾನು ನಿಮಗೆ ತೋರಿಸಿರ್ಲಿಲ್ಲ ಅಲ್ವಾ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಸೊ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಅಂದರೆ ನಮ್ಮ ಅವರು ನಮ್ಮ ಮನೆಯವರು ಹಳೇ ದೇವಸ್ಥಾನ, ಅಂದರೆ ಅವರು ಮುಂಚೆಯಿಂದ ಅಲ್ಲೇ ಹೋಗ್ತಾಯಿದ್ರಂತೆ. ಸೊ ಅಲ್ಲಿಗೆ ಹೊರಟ್ವಿ. ಅಲ್ಲಿಂದ ಅಂದರೆ ಅವ್ರ ಅಕ್ಕ ಇದ್ದಾರಲ್ಲ ಅವ್ರೂರಿಗೆ, ಅಲ್ಲಿಂದ ದೇವಸ್ಥಾನಕ್ಕೆ ಹೋದ್ವಿ. ಇನ್ನೂ ಒಂಬತ್ತುವರೆಗೆ ಪೂಜೆ ಅಂದರು. ಸೊ ಅದಕ್ಕೋಸ್ಕರ ಅವ್ರ ಅಕ್ಕನ ಮನೆಗೆ ಹೋದ್ವಿ. ಇವನ್ನ ನಾನು ಮುಂಚೆ ವ್ಲಾಗಲ್ಲಿ ನೋಡಿದ್ದೀರ ಅನಿಸುತ್ತೆ, ಅವ್ರ ಅಕ್ಕನ ಮಗ ಇವನು. ಅವನು ಹೆಂಗೆ ಆಡ್ತಾನೆ ನೋಡಿ, ಗಾಡಿ ತೊಗೊಂಡ್ಬಿಟ್ಟು. ಸೊ ಹೋಗಿದ್ವಲ್ಲ, ಮೆಮೊರಿಯಬಲಾಗಿರಲಿ ಅಂತ ಅಲ್ಲೊಂದು ಕ್ಲಿಪ್ಪಿಂಗ್ ತೊಗೊಂಡ್ವಿ. ಇವರಿಬ್ಬರು ನನ್ನ ಹಸ್ಬೆಂಡ್ ಅಕ್ಕನ ಮಕ್ಕಳು, ಇಬ್ಬರು ತಲಟೆಗಳೇ. ದೊಡ್ಡವನು ಸ್ವಲ್ಪ ಪರವಾಗಿಲ್ಲ. ಸೊ ಇದಾದಮೇಲೆ ಇದೇ ದೇವಸ್ಥಾನಕ್ಕೆ ಹೋಗಿದ್ದು ನಾವು. ಅಲ್ಲಿ ಭಜನೆ ಹಾಡು ಎಲ್ಲ ಇತ್ತು, ನೈಟೆಲ್ಲ ಇತ್ತಂತೆ. ಬಟ್ ನಾವು ಸ್ವಲ್ಪ ಹೊತ್ತಿದ್ವಿ ಅಲ್ಲಿ. ಅಲ್ಲಿ ಒಂಬತ್ತುವರೆಗೂ ಒಂಬತ್ತು ಮುಕ್ಕಾಲ್ಗೂ ಪೂಜೆ ಆಯಿತು. ಅಲ್ಲಿ ಸ್ವಲ್ಪ ಹೊತ್ತು, ತುಂಬ ಅಂದರೆ ಏನು ತುಂಬ ಇರಲಿಲ್ಲ, ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಅಲ್ಲಿಂದ ಒಂದು ಹತ್ತು ಕ ಹತ್ತು ಗಂಟೆಗೂ ಹತ್ತುವರೆಗೂ ನಾವು ಹೊರಟ್ವಿ. ಅಲ್ಲಿ ಅಲಂಕಾರ ತುಂಬ ಚೆನ್ನಾಗಿತ್ತು, ನಾನು ನಿಮಗೆ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ please like, share and ಸಬ್ಸ್ಕ್ರೈಬ್ನ ಮಾಡಿ. ಶಿವ ನೀವು ಹೇಳಿದ್ದೆಲ್ಲ ಕೊಡಲಿ, ನೀವು ಕೇಳಿದ್ದೆಲ್ಲ ಕೊಡಲಿ, ನಿಮಗೆ ಈ ವರ್ಷ ತುಂಬ ಚೆನ್ನಾಗಿರಲಿ ಅಂತ ಬೇಡ್ತಾ ನನಗೆ ಈ ವಿಡಿಯೋಗೆ ಪ್ಲೀಸ್ ಸಬ್ಸ್ಕ್ರೈಬ್ನ ಮಾಡಿ, ಸಬ್ಸ್ಕ್ರೈಬ್ನ ಮಾಡಿ. Thank you.